ಇವನಾಗ್ಲೇ ಫಿಕ್ಸ್ ಆಗ್ಬಿಟ್ಟವನೆ, ಇವ್ನು ವಿನ್ನರ್, ಇವನು ರನ್ನರ್ನು ಫಿಕ್ಸ್ ಮಾಡ್ಬಿಟ್ಟವನು ಇವನು.
ಈ ತರ ಗೂಸುಂಬೆ ಆಟ ಆಡೋದಾಗೆ ನಾವ್ ಇನ್ನೊಂದು ಆಟ ಆಡ್ತಾ ಇದ್ವಿ.
ಅಲ್ಲೇ ಕೂತಿರ್ತಾನೆ ಬೆಡ್ಶೀಟ್ ಹಾಕೊಂಡು ಒಳ್ಳೆ ರೋಗಿಷ್ಟ್ ಅಂತಾರ, ರೋಗಿಷ್ಟ್ ರಾಜ.
BiggBoss ಮನೆಯಲ್ಲಿ ಆಟ ತುಸು ಜೋರಾಗಿಯೇ ನಡೀತಾ ಇದೆ. ಆಟದ ಮಧ್ಯೆ ಸ್ಪರ್ಧಿಗಳ ನಡುವೆ ಕಿತ್ತಾಟ ಕೂಡ ನಡೀತಿದೆ. BiggBoss ಮನೆಯಲ್ಲಿ ರಾಜಾಡಳಿತ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿವರೆಗೂ ರಾಜನ ಅಟ್ಟಹಾಸವೇ ಇರ್ತಾ ಇತ್ತು. ಆದರೆ ರಾಣಿ ಬಂದ ಮೇಲೆ ಎಲ್ಲವೂ ಉಲ್ಟಾ ಹೊಡೆದಿದೆ. ಈ ಮೂಲಕ ಮನೆ ಮಂದಿ ಎರಡು ಭಾಗ ಆಗಿದ್ದಾರೆ. ರಾಜನ ಜೊತೆಗೆ ಒಂದಷ್ಟು ಪ್ರಜೆಗಳಿದ್ದಾರೆ, ಯುವರಾಣಿ ಜೊತೆಗೂ ಇನ್ನೊಂದಷ್ಟು ಪ್ರಜೆಗಳಿದ್ದಾರೆ. ಹಾಗಾಗಿಯೇ ಇಡೀ ಮನೆಯಲ್ಲಿ ಎರಡು ರೀತಿಯ ರೂಲ್ಗಳು ಶುರು ಆಗಿವೆ. ರಾಜ ಶಿಕ್ಷೆ ಕೊಟ್ಟರೆ ಯುವರಾಣಿ ಅದನ್ನ ವಿರೋಧಿಸ್ತಾರೆ. ಆ ಶಿಕ್ಷೆಯಿಂದಲೇ ಹನುಮಂತನನ್ನ ರಕ್ಷೆ ಮಾಡ್ತಾರೆ. ಹಾಗೆ ಇದೇ ರೀತಿನೇ ಮನೆಯಲ್ಲಿ ಮನರಂಜನೆ ಕಾರ್ಯಕ್ರಮ ಮಾಡೋಣ ಅಂತಲೇ ರಾಣಿ ಹೇಳ್ತಾರೆ. ಆದ್ರೆ ಅದನ್ನ ರಾಜ ಮಂಜಣ್ಣ ಕೂಡ ವಿರೋಧಿಸ್ತಾರೆ. ಮೋಕ್ಷಿತಾ ಪೈ ಇಲ್ಲಿ ರಾಣಿಯಾಗಿ ವೈಯಕ್ತಿಕ ಆಟ ಆಡ್ತಿದ್ದಾರೆ, ಮಂಜಣ್ಣ ಕೂಡ ಅದೇ ರೀತಿನೇ ಆಡ್ತಿದ್ದಾರೆ ಅನ್ಸುತ್ತೆ. ಇದರಿಂದ ಮನೆ ಮಂದಿ ಕಂಗಾಲೇನೂ ಆಗಿಲ್ಲ, ಆದ್ರೆ ಮಜಾ ತೆಗೆದುಕೊಳ್ತಿದ್ದಾರೆ ಅಂತಲೂ ಹೇಳ್ಬಹುದು. ಇನ್ನೊಂದು ಕಡೆ ಮಹಾರಾಜ ಹಾಗೂ ಯುವರಾಣಿ ನಡುವೆ ಕಿತ್ತಾಟ ಕೂಡ ನಡೆದಿದೆ. ಇದನ್ನ ಕಂಡು ಮನೆಯ ಸದಸ್ಯರು ಹೈರಾಣಾಗಿದ್ದಾರೆ. ಒಂದು ಕಡೆ ಮಂಜಣ್ಣ ಹಾಡು ಹೇಳಿ ಗೇಲಿ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಮೋಕ್ಷಿತಾ ಅವರು ಥೂ ಅಂತ ಉಗಿದಿದ್ದಾರೆ. ಎಲ್ಲದರ ನಡುವೆ BiggBoss ಮನೆಯ ಮಹಾರಾಜ ಹಾಗೂ ಯುವರಾಣಿಗೆ ವಿಶೇಷ ಅಧಿಕಾರವೊಂದು ನೀಡಿದ್ದಾರೆ. ಇವರಿಬ್ಬರು ಯಾರ ಹೆಸರನ್ನ ಸೂಚಿಸ್ತಾರೋ ಆ ಸದಸ್ಯರು ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗುಳಿಯುತ್ತಾರೆ. ಹಾಗೆ ಮಂಜಣ್ಣ ಅವರು ರಜತ್ ಹೆಸರನ್ನ ತೆಗೆದುಕೊಂಡ್ರೆ, ಮೋಕ್ಷಿತಾ ಅವರು Trivikram ಹೆಸರನ್ನ ಸೂಚಿಸಿದ್ದಾರೆ. BiggBoss ಮನೆಗೆ ಎಂಟ್ರಿ ಕೊಟ್ಟಾಗನಿಂದಲೂ ರಜತ್ ಅವರು ಮಾತಿನ ಮೂಲಕ ಸದ್ದು ಮಾಡ್ತಿದ್ದಾರೆ. ಈಗ ರಜತ್ ಅವರಿಗೆ Ugramm Manju ಟಾರ್ಗೆಟ್ ಆಗಿದ್ದಾರೆ. ಮಂಜು ರಜತ್ ಅವರ ಹೆಸರು ಹೇಳ್ತಿದ್ದಂತೆ ರಜತ್ ಅವರು ಕೋಪಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮಂಜು ಅವರಿಗೆ ಬಾಯಿಗೆ ಬಂದಂತೆ ಬೈದಿದ್ದಾರೆ. Ugramm Manju ಅವರನ್ನ ರೋಗಿಷ್ಠ ರಾಜ ಅಂತಲೂ ಕರೆದಿದ್ದಾರೆ. ಸದ್ಯ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು Promo ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿದೆ.